ಇದಕ್ಕೆ ನಿಮ್ಗೆ ಹೇಳಿದ್ದೆ ನಾನು, ನಾರದ ಭಕ್ತಿ ಸೂತ್ರ ಜೊತೆಯಲ್ಲಿ ಇಟ್ಕೊಳ್ಳಿ ಅಂತ. ನೋಡಿದ್ರ ಅದನ್ನು ಸೂತ್ರಗಳು ನೋಡ್ಬೇಕು ನೀವು. ಇಲ್ಲಿ ಹೇಳ್ತಾನೆ, ನಾಲಂ ದ್ವಿಜತ್ವಂ ದೈವತ್ವಂ ಋಷಿತ್ವಂ ವಾ ಅಸುರಾತ್ಮಜಾಃ ಪ್ರೀಣನಾಯ ಮುಕುಂದಸ್ಯ ನ ವೃತ್ತಂ ನ ಭೋಜ್ಞತಾ ನ ದಾನಂ ನ ತಪೋ ನೇಜ್ಜಾ ನ ಶೌಚಂ ನ ವ್ರತಾನಿ ಪ್ರೇಯತೆ ಅಮಲಯಾ ಭಕ್ತ್ಯ ಹರಿರನ್ಯದ್ವಿಡಂಬನಂ. ಅಂದರೆ ಏನು ಹೇಳ್ತಾ ಇದ್ದಾನೆ ಅಂದರೆ, ಆ ಭಗವಂತನಲ್ಲಿ ಭಕ್ತಿ ಮಾಡೋದಕ್ಕೆ ಭಕ್ತನಾಗಬೇಕು ಅಂತಂದರೆ ಅವನಿಗೆ ದ್ವಿಜತ್ವ ಅನ್ನೋದೇನು ಅಂದರೆ ವೇದಾಧ್ಯಯನ ಮಾಡಿದ ಬ್ರಾಹ್ಮಣನೇ ಆಗಿರಬೇಕು, ಅಥವಾ ನಿಯಮನಿಷ್ಠೆಗಳನ್ನ ಆಚರಿಸೋನಾಗಿರಬೇಕು, ಅಥವಾ ಬೇರೆದೆಲ್ಲ ಇರುತ್ತಲ್ಲ ಅಪ್ಪ, ಹೆಚ್ಚು ದಾನ ಧರ್ಮ ಮಾಡಿರೋನಾಗಿರಬೇಕು, ತಪಸ್ಸು, ಅಥವಾ ಯೋಗದಲ್ಲಿ ಹೇಳೋ ಹಾಗೆ ಶೌಚ ಇದೆಲ್ಲ ಹೇಳ್ತಾರಲ್ಲಪ್ಪ, ಯಮ ನಿಯಮಗಳು ಏನೂ ಬೇಕಾಗಿಲ್ಲ ಅಂತ ಹೇಳ್ತಾನೆ ಪ್ರಹ್ಲಾದ. ಅದು ಯಾವುದೂ ಬೇಕಾಗಿಲ್ಲ. ತಥೋಹರೌ ಭಗವತಿ ಭಕ್ತಿಂ ಕುರುತ ದಾನವಾಹ. ಅಂದರೆ ಬರೀ ಭಕ್ತಿಯಿಂದ ಭಗವಂತನನ್ನು ಪ್ರಸನ್ನಗೊಳಿಸಬಹುದು. ಈ ಥರ ಕಠಿಣವಾಗಿ ತಪಸ್ಸು ಮಾಡೋದಾಗಲಿ, ವರ್ಷಗಟ್ಟಲೆ ವೇದಾಧ್ಯಯನ ಮಾಡಿ ಅದರಲ್ಲಿ ಹೇಳಿರೋ ಯಾಗ ಯಜ್ಞಾದಿಗಳನ್ನು ಮಾಡೋದಾಗಲಿ ಯಾವುದರ ಅವಶ್ಯಕತೆಯೂ ಇಲ್ಲ. ಅಂದರೆ ಇಂಥ ಕುಲದಲ್ಲೇ ಹುಟ್ಟಿರಬೇಕು, ಹೀಗೆ ಆ ನಿಯಮಗಳೂ ಇಲ್ಲ. ನಾರದರು ಅದನ್ನೇ ಹೇಳ್ತಾರೆ, ಭಕ್ತರಲ್ಲಿ ಜಾತಿ ಭೇದ ಇಲ್ಲ. ಒಂದು ಹೋಮ ಮಾಡಬೇಕು, ಗೊತ್ತಾಯ್ತಲ್ಲ, ಇದೆಲ್ಲ ಮಾಡಬೇಕು ಅಂದರೆ ಅದಕ್ಕೆ ಕೆಲವು ನಿಯಮಗಳಿರುತ್ತೆ. ಆದರೆ ಭಕ್ತಿ ಪಥಕ್ಕೆ ಈ ರೀತಿ ಯಾವ ನಿಯಮಗಳು ಇಲ್ಲ. ನಾರದರು ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ ಇದನ್ನು. ಅದು ನೋಡಿ, ಎಷ್ಟನೇ ಸೂತ್ರ ನೋಡು ಅದು. ಯಾಕೆ ಅಂತಂದರೆ ಭಕ್ತರ ಕಥೆಗಳನ್ನು ಓದಿದ್ರೆ, ಇವಾಗ ಉದಾಹರಣೆಗೆ ತಗೊಳ್ಳಿಪ್ಪ, ಇಲ್ಲೇ ತಗೊಳ್ಳಿ, ಇಷ್ಟೊಂದು ಮೆಚ್ಕೊಂಡು ಕಾಯ್ತಾ ಇದ್ದೀವಿ ಯಾವಾಗ ಅವನು ಕಾಪಾಡ್ತಾನೆ ಭಗವಂತ ಅಂತ. ಅವನು ಯಾವ ಕುಲದಲ್ಲಿ ಹುಟ್ಟಿರೋದು? ಅಸುರ ಕುಲ. ಧ್ರುವ ಹುಟ್ಟಿದ್ದು ಎಲ್ಲಿ? ಕ್ಷತ್ರಿಯ. ವಾಲ್ಮೀಕಿಗಳು ಯಾರು? ಬೇಡ.
ಗೊತ್ತಾಯ್ತಲ್ಲ ವ್ಯಾಸರ ಜನ್ಮ ಹೇಗಾಗಿದೆ ಗೊತ್ತು ತಾನೆ? ಇನ್ನೊಮ್ಮೆ ಹೇಳೋಣ. ಹೀಗೆಲ್ಲ ನೋಡ್ತಾ ಹೋದರೆ ಇಷ್ಟಾಗಿ ರಾಮ ಯಾರು? ಕ್ಷತ್ರಿಯ. ರಾಮ ಕ್ಷತ್ರಿಯ. ಕೃಷ್ಣನದು ಯಾವುದು ಕುಲ ಅಂದರೆ ವೃಷ್ಣಿ ವಂಶ. ಅಂದರೆ ದ್ವಾಪರ ಯುಗಕ್ಕಾಗಲೇ ಏನಾಗ್ಬಿಟ್ಟಿತ್ತು ಅಂತಂದರೆ ಶುದ್ಧವಾದ ಕ್ಷತ್ರಿಯರಿರಲಿಲ್ಲ ಅಷ್ಟೊತ್ತಿಗೆನೆ. ವರ್ಣಸಂಕರ ಅಂತೀವಲ್ಲ, ಆಗಲೇ ಲವ್ ಮ್ಯಾರೇಜಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತೇನೋ. ಈ ಜಾತಿ ಅದು ಇದು ಮಾಡ್ಕೊಳ್ಳೋದು. ಮೊದಲು ಸುಮಾರಾಗಿ ಆ ಶುದ್ಧತೆ ಕಾಪಾಡ್ಕೊಂಡು ಬಂದಿದ್ದರು. ಯಾಕೆಂದರೆ ಇವಾಗ ನೀವು ಹೇಳ್ತಿರಲ್ಲಪ್ಪ DNA ಅಂತ, ಆ DNAನ ಎಷ್ಟು ಶುದ್ಧವಾಗಿ ಕಾಪಾಡ್ಕೊಂಬಂದರೆ ಆವಾಗ ಅದರಲ್ಲಿ ಕೋಡಿಂಗ್ ಏನಿರುತ್ತೆ ಆಯಾ ಆಯಾ ಜ್ಞಾನಕ್ಕೆ ವೃತ್ತಿಗೆ ಏನೇನು ಬೇಕೋ ಅದನ್ನು ಕಾಪಾಡ್ಕೊಂಡು ಬರುತ್ತದು. ಇದಾದಾಗ ಏನಾಗುತ್ತೆ? ಸಂಕರ ಆಗುತ್ತೆ ಅಂತ ಗೊತ್ತಾಯ್ತಲ್ಲ. ಆದ್ದರಿಂದ ಕೃಷ್ಣ ಅಂದು ವೃಷ್ಣಿ ವಂಶ ಅಂತಂದರೆ ಕ್ರಾಸು, ಕ್ಷತ್ರಿಯ ಆ್ಯಂಡ್ ವೈಶ್ಯ, ಅಂದರೆ business class and warrior class ಇದೆಯಲ್ಲ, ಅದರದ್ದು ಮಧ್ಯದ್ದು ಇದು ವೃಷ್ಣಿ ಇದೇನೆ. ಅಥವಾ ಹೀಗೇನು ತೊಗೊಂಡ್ರೆ ವ್ಯಾಪಾರಸ್ಥರ ಥರ. ಹೌದು, ಕೃಷಿ, ಗೋರಕ್ಷ, ವಾಣಿಜ್ಯಂ ಇದು ಮೂರು ವೈಶ್ಯವೃತ್ತಿ. ಕ್ಷತ್ರಿಯಂದು ರಾಜ್ಯಪಾಲನೆ, ಅಧ್ಯಯನಾಧ್ಯಾಪನ ಬ್ರಾಹ್ಮಣನದ್ದು, ಅಧ್ಯಯನ ಮಾಡೋದು ಹೇಳ್ಕೊಡೋದು ಇದೆಲ್ಲ. ಆಮೇಲೆ ರಾಜ್ಯಭಾರ ಈ ಇದ್ರದ್ದು ಎಲ್ಲ ಇದು ಯಾರ್ದು? ಕ್ಷಾತ್ರ ಕ್ಷತ್ರಿಯಂದು. ಆಮೇಲೆ ಕೃಷಿ, ಗೋರಕ್ಷೆ, ವಾಣಿಜ್ಯ. ಸೊ ಇವ್ರದೆಲ್ಲ ಏನು ಗೊಲ್ಲರದು ಇವ್ರದ್ದು ಗೋವುಗಳ ರಕ್ಷಣೆ ಮಾಡಿಕೊಂಡು ಹಾಲು ಬೆಣ್ಣೆ ಇದು ಮಾಡ್ಕೊಂಡು ಇದು ಮಾಡ್ತಾಯಿದ್ರಲ್ಲ, ಆದ್ದರಿಂದ ವೈಶ್ಯವೃತ್ತಿ ಒಂಥರ ಪೂರ್ಣವಾಗಿ ಕ್ಷತ್ರಿಯರಲ್ಲ. ಆದರೆ ಒಂದೊಂದರಲ್ಲೂ ತಿರ್ಗಾ ವಿಭಾಗ ಇರೋದು, ಗುಣಕರ್ಮ ವಿಭಾಗಶಃ ಅಂತ. ಅವ್ರ ಗುಣದ ಪ್ರಕಾರ ಆ ಕರ್ಮನ ಆಚರಿಸ್ತಾ ಇದ್ರು. ಅದರಲ್ಲಿ ತಿರ್ಗಾನು ಅದರಲ್ಲಿ ಕೆಲವರು ಹೇಳ್ಕೊಡೋರು, ಮತ್ತು ತಿರ್ಗಾ ಅದರಲ್ಲಿ ಯೋಧರು ಕೆಲವರು, ಹೀಗೆಲ್ಲ ತಿರ್ಗಾ ಇದು ಬಹಳ ವಿವರವಾದ ಒಂದು ಅಧ್ಯಯನ ಇದು. ಆದರೆ ಭಕ್ತನಿಗೆ ಭಗವಂತನನ್ನು ಪ್ರೀತಿಗೊಳಿಸಬೇಕು ಅಂತಂದರೆ ಈ ಯಾವ ಐಡೆಂಟಿಟಿ, ಕ್ವಾಲಿಫಿಕೇಷನು ಏನೂ ಬೇಕಾಗಿಲ್ಲ. ಕನಕದಾಸರು ಯಾರಪ್ಪ? ಯಾರು? ಕುರುಬರು. ವೃತ್ತಿ ಹಿಂದೆ ಇದ್ದಿದ್ದವ್ರದ್ದು. ಈ ಥರ ನೀವು ನೋಡ್ತಾ ಹೋದರೆ ಅಂತಂಥ ಮಹಾನ್ ಭಕ್ತರು ಯಾರೂ ವೇದಾಧ್ಯಯನ ಮಾಡಿ ಇದು ಮಾಡಿದವರು ಯಾರು ಬಹಳ ಕಡಿಮೆ.
ಆದ್ದರಿಂದ ಇನ್ನೂ ಒಂದು ಹೇಳಬೇಕೇನು ಅಂದರೆ, ಎಲ್ಲಿ ತನಕ ಅದನ್ನು ನಾನು ಇಂಥವನು ಅಂತ ಹಿಡ್ಕೊಂಡಿರ್ತೀವಿ ಅಲ್ಲಿ ತನಕ ಭಕ್ತ ಆಗೋಕ್ಕೆ ಸಾಧ್ಯ ಇಲ್ಲ. Only when you drop all your identities you become a devotee. <laughs> ಅರ್ಥ ಆಯ್ತಲ್ಲ? ನಾನಿದು ಇಂಥ ಕುಲದವನು, ಇಂತಿಷ್ಟು ಸಾಧನೆ ಮಾಡಿದವನು, ಇಷ್ಟು ತಿಳ್ಕೊಂಡವನು, ಎಲ್ಲಿವರೆಗೂ ಇದಿರುತ್ತೆ ಅಲ್ಲಿವರೆಗೂ ಭಕ್ತನಾಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಭಕ್ತಿಯಲ್ಲಿ ನಿಜವಾದ ಸಮಾಜವಾದ, ಭಕ್ತರಿದ್ರೇ ಸಮಾಜವಾದ ಸಾಧ್ಯ, ಇಲ್ಲದಿರಿಲ್ಲ. ಇಲ್ಲ ಎಲ್ಲ ಜ್ಞಾನಿಗಳಾಗಿರಬೇಕು, ಸರ್ವಂ ಬ್ರಹ್ಮಮಯಂ ಅನ್ನೋದು. ಇಲ್ಲ ಎಲ್ಲ ವಾಸುದೇವ ಅಂತ ಭಾವಿಸ್ಕೊಂಡು ಅದೇ ಥರ ಬದುಕ್ತಾ ಇರೋರು ಇರಬೇಕು. ಇನ್ನು ಮಿಕ್ಕಿದೆಲ್ಲ ಸುಮ್ಮನೆ ಬೋರ್ಡು ಮತ್ತು ಬ್ಯಾನರ್ಗಳಷ್ಟೇ. ಗೊತ್ತಾಯ್ತಲ್ಲ? ಹಾಂ, ಆಯಿತು. ಹಾಂ ಹಾಂ, ಹೌದಾ? 72ನೇ ಸೂತ್ರ ಬರುತ್ತೆ, ನಾರದ ಭಕ್ತಿ ಸೂತ್ರ. ನಾಸ್ತಿ ತೇಷು ಜಾತಿ ವಿದ್ಯಾ ರೂಪ ಕುಲ, ಕುಲ ಅಷ್ಟೇ, ಕುಲಾಧನಾನ ಕುಲ ಧನ ಕ್ರಿಯಾದಿ ಭೇದಾಹ. ನೋಡಿದ್ರ? ಜಾತಿ, ವಿದ್ಯೆ, ರೂಪ. Oh, he is a handsome devotee, nothing doing. ಅಂದರೆ ನಿನ್ನ ಆಕರ್ಷಣೆ ಇರೋದು ಹ್ಯಾಂಡ್ಸಮ್ ಅಲ್ಲ ಅಷ್ಟೇ, ಡಿವೋಟಿಲಲ್ಲ ಅಂತ. ಚೆನ್ನಾಗಿದೆ ಅಲ್ಲ ಇದು? ಡಿವೈನ್ is handsome, ಒಪ್ಕೊಳ್ಳಿ. ಅರ್ಥ ಆಯ್ತಲ್ಲ? And when one becomes a true devotee, definitely very handsome, beautiful, very beautiful. ಆದರೆ ಈ ರೂಪ, ಯೌವನ, ಅಧಿಕಾರ ಮತ್ತು ಸಂಪತ್ತು, ಜಾತಿ, ಸಾಧನೆ, ಇದೆಲ್ಲ ಯಾವಾಗ ಅದ್ರ ಜೊತೆ ಗುರುತಿಸ್ಕೊಳ್ತಾ ಇರ್ತೀವಿ, ಅಂದರೆ ಐಡೆಂಟಿಫೈ ಮಾಡ್ಕೊಳ್ತಾ ಇರ್ತೀವಿ, ಅಲ್ಲಿ ತನಕ ಭಕ್ತನಲ್ಲ ಅಂತ.